ದಿಶಾ ಕಮಿಟಿ ಮೀಟಿಂಗ್ನ ಆರ್ಗನೈಸ್ ಮಾಡಿದ್ದೀವಿ. ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ನಮ್ಮ ಕೇಂದ್ರ ಸರ್ಕಾರದ ಸುಮಾರು ಯೋಜನೆಗಳ ಬಗ್ಗೆ ನಾವು ಇವತ್ತು ಅಧಿಕಾರಿಗಳಿಗೂ ಅದೇ ಸೂಚನೆ ಕೊಟ್ಟಿರೋದು. ನೀವು ಆಫೀಸ್ನಲ್ಲಿ ಕುತ್ಕೊಳ್ಳೋವಂಥ ಆಫೀಸರ್ ಆಗಬೇಡ್ರಿ, ಗ್ರಾಸ್ ರೂಟ್ಸ್ನಲ್ಲಿ ಗ್ರೌಂಡ್ನಲ್ಲಿ ವರ್ಕ್ ಮಾಡುವಂಥ ಆಫೀಸರ್ಸ್ ಆಗಿ ವೇರಿನ್ ಸರ್ವೆ ಮಾಡಿಬಿಟ್ಟು ಯಾವ್ಯಾವ ಸ್ಕೀಮ್ಸ್ ಕೇಂದ್ರ ಸರ್ಕಾರದ್ದು ಅದನ್ನು ಸರಿಯಾಗಿ ಎನ್ರೋಲ್ಮೆಂಟ್ ಆಗಿದೆನಾ ಇಲ್ಲ, ಆ ಸ್ಕೀಮ್ಸಿಂದ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆನಾ ಇಲ್ಲ, ಅದರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರೆ ನಾವು ನಮ್ಮ ಸೆಷನ್ ಇರುವಾಗ ಮತ್ತು ದೆಹಲಿಗೆ ಹೋದಾಗ ಅದ್ರ ಬಗ್ಗೆ ಹೆಚ್ಚಿನ ಡೈರೆಕ್ಟಾಗಿ ಮಿನಿಸ್ಟ್ರಿ ಕಂಡುಬಿಟ್ಟು ರಿಪೋರ್ಟಿಂಗ್ ತಗೋಬೋದು. ಅದರಿಂದ ಎಲ್ಲ ಅಧಿಕಾರಿಗಳು ಜೊತೆಗೆ ನಮ್ಮ ಡಿ ಸಿ, ಸಿ ಇ ಅವ್ರಿಗೂ ಕೂಡ ಅದನ್ನೇ ನಾವು ರಿಕ್ವೆಸ್ಟ್ ಮಾಡಿರೋದು. ಸೆಂಟ್ರಲ್ ಸ್ಕೀಮ್ಸ್ ಏನೇನು ಬರುತ್ತೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಕುಂದುಕೊರತೆ ಬಗ್ಗೆ ನಮ್ಮ ಗಮನಕ್ಕೆ ತೊಗೊಂಡು ಬನ್ನಿ ಅಂತ. ಜೊತೆಗೆ ನಾವು ಡಿ ಎಮ್ ಎಫ್ ಫಂಡ್ನಡಿ ಈಗ ಎಂಟೈರ್ ವಿಜಯನಗರ ಜಿಲ್ಲೆಗೆ ಸುಮಾರು ಮುನ್ನೂರು ಕೋಟಿಯಷ್ಟು ಬಿಡುಗಡೆ ಆಗಿದೆ. ಆಮೇಲೆ ಹೊಸಪೇಟೆಗೆ ನೂರ ಹತ್ತು ಕೋಟಿ, ಆಮೇಲೆ ವಿಶೇಷವಾಗಿ ಹರಪನಹಳ್ಳಿ ಕ್ಷೇತ್ರಕ್ಕೆ ಐವತ್ತೈದು ಕೋಟಿ. ಅದರಲ್ಲಿ ಸ್ಕೂಲ್ ವರ್ಕ್ ಇರ್ಬೋದು ಅಥವಾ ಅಂಗನವಾಡಿ, ಶೌಚಾಲಯ ಮತ್ತು ಈ ರೀತಿ ಡೆವಲಪ್ಮೆಂಟ್ ವರ್ಕ್ಸ್ನ ನಾವು ಕೈಗೊಂಡಿದ್ದೀವಿ.
ಮೇಡಮ್, ಈಗ ತಮ್ಮ ಸಂಸದ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಹರಪನಹಳ್ಳಿ ತಾಲೂಕಿಗೆ, ವಿಜಯ ಜಿಲ್ಲೆ ಹರಪನಹಳ್ಳಿ, ತಾವೇನು ವಿಶೇಷ ಅನುದಾನ ಕೊಟ್ಟಿದ್ದೀರಿ ಮೇಡಮ್?
ಹರಪನಹಳ್ಳಿ ಕ್ಷೇತ್ರ ನಮ್ಮ ಎಂ ಪಿ ಲ್ಯಾಡ್ಸು ಸುಮಾರು ಇಪ್ಪತ್ತೈದು ಲಕ್ಷದಷ್ಟು ಬಿಡುಗಡೆ ಮಾಡಿದ್ದೀವಿ.
ಅದ್ರಲ್ಲಿ ಏನೇನು ಅಭಿವೃದ್ಧಿ ಯೋಜನೆಗಳು ಹಾಕೊಂಡಿದ್ದೀರಿ?
ಅದರಲ್ಲಿ ಸ್ಕೂಲ್ ರೂಮ್ ಬರುತ್ತೆ, ಆಮೇಲೆ ಒಂದು ಬಸ್ ಸ್ಟಾಪ್ ಬರುತ್ತೆ, ಆಮೇಲೆ ಶೌಚಾಲಯದ ಬರ್ತದೆ, ಹೈಮಾಸ್ಟ್ ಲ್ಯಾಂಪ್ ಒಂದು ಬರುತ್ತೆ.